ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈಗ ಊರಿಗೆ ಹೊರಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ರೆಡಿಯಾಗಿ ಕೂತಿದ್ದಾರೆ. ನಾವು ಫಿಲಮ್ ನೋಡ್ತಾ ಇದ್ದೀವಿ, ಗಾಡಿಗೋಸ್ಕರ ವೆಯ್ಟಿಂಗ್. ಬೈಕ್ ತಂದಿಲ್ಲ, ಬೈಕನ್ನು ಅಲ್ಲೇ ಬಿಟ್ಟು ಬಂದಿದ್ದೀವಿ. ನೋಡಿ, ನಮ್ಮ ಅತ್ತೆ ಕೂತಾರೆ ಕಳ್ಸೋಕ್ಕೆ. ಎಲ್ಲ ರೆಡಿಯಾಗಿ ಕೂತಿದ್ದೀವಿ, ಗಾಡಿ ಬರೋದಷ್ಟೇ ವೆಯ್ಟಿಂಗ್. ಗಾಡಿ ಬಂದಿದ್ದ ಕೂಡಲೇ ಹೊರಡ್ತೀವಿ.
ನೋಡಿ ಫ್ರೆಂಡ್ಸ್, ಇವಾಗ ಕಿತ್ತೂರು ಬಂದು ಇಳ್ಕೊಂಡ್ವಿ. ಕಿತ್ತೂರು ಬಂದು ಇಳ್ಕೊಂಡು ಇವಳು ಸಂಗೀತಾ ಪಾನಿಪುರಿ ಬೇಕಂದು ಚೀಲ ಇಲ್ಲಿ ಕೆಳಗಿಟ್ಟು ಪಾನಿಪುರಿ ಕೊಡಿಸ್ತೀವಿ ನಾವು. ಪಾನಿಪುರಿ ಪಾನಿಪುರಿ ತಿಂತಾಳು ನೋಡಿ ಫ್ರೆಂಡ್ಸ್. ಇವನೇ ಪಾನಿಪುರಿ ಹುಡುಗ, ಪಾನಿಪುರಿ ತಿನ್ನದ. ಹಾಯ್ ಹಾಯ್ ಮಾಡತಾನೆ. ತಿನ್ಬೇಕಂದ್ಲು, ಕೊಡಿಸ್ತಾ ಇದೀವಿ ಕಿತ್ತೂರಿದು. ನೋಡಿ ಫ್ರೆಂಡ್ಸ್, ಬಸ್ಸಲ್ಲಿದ್ದೀವಿ. ಏನು ಇಷ್ಟೊತ್ತನ ಜಾಗನೇ ಸಿಕ್ಕಿರಲಿಲ್ಲ. ಇವಾಗ ಇಲ್ಲಿ ಬಾಗೇವಾಡಿಗೆ ಬಂದು ಖಾಲಿ ಆಗೋಯ್ತು ಜನ. ಬಾಗೇವಾಡಿ ಎಮ್ ಕೆ ಹುಬ್ಳಿ ಇಳ್ಕೊಂಡು ಇವಾಗ ಜಾಗ ಸಿಕ್ಕೈತಿ. ಏಯ್ ಮುಖ ತೋರ್ಸ. ಇವಾಗ ಇಲ್ಲಿ ಜಾಗ ಸಿಕ್ಕೈತಿ. ಇವಾಗ ನನ್ನ ಫೋನ್ ತೊಗೊಂಡು ಎರಡು ಸೆಟ್ ಹಾಕೊಂಡು ಕೇಳ್ತಾಳೆ. ನೋಡಿ ಫ್ರೆಂಡ್ಸ್, ಬೆಳಗಾವಿ ಬಂತು, ಬಸ್ ಇಳ್ಕೊತಾ ಇದ್ದೀವಿ.
ಆಯ್ತು ಇಡು.
ನೋಡಿ ಫ್ರೆಂಡ್ಸ್, ಇದೇ ಬೆಳಗಾವಿ ಬಸ್ ಸ್ಟಾಪು. ಬೇರೆ ಬಸ್ ಹತ್ಕೊಬೇಕು. ಅಲ್ಲಿ ಸಿಟಿಲಿ ಹೋಗಕ್ಕೆ ನಾವು ಶಾಪುರ್ ಹೋಗ್ಬೇಕು. ಹಂಗಾಗಿ ಬೇರೆ ಬಸ್ ಹಿಡ್ಕೊಬೇಕೀಗ.
ಅಲ್ಗ ಬಸ್ ನಿಂತೈತೆ ಅಲ್ಲಿ.
ಎಲ್ಲಿ? ಹಾಂ, ಇದೆ ನೋಡಿ bus friends, Belagavi bus stand. Friends, ಇವಾಗ ಬಂದ್ವಿ, ಜಸ್ಟ್ ಬಂದ್ವಿ. ಜಸ್ಟ್ ಬಂದು ಬಾಗಿಲ ಒಳಗಡೆ ಬಂದ್ವಿ. ಇನ್ನೂ ಚೀಲ ಹಂಗೆ ಐತೆ. ಸಂಗೀತಾ ಟೀ ಮಾಡತ್ತಾಳ, ಟೀ ಕುಡಿಬೇಕೀಗ. ಹಾಲು ಎತ್ಕೊಂಬಂದಾಳ ಸಂಗೀತಾ. ಎಷ್ಟು ಹಾಲು ತೋರಿಸು?
ನಾವಿಬ್ರೇ ಇರೋದ್ರಿಂದ ಫುಲ್ ಒಟ್ಟು ಮನೆ ಹಾಲಲ್ಲ, ಸೂಪರ್ ಆಗಿರುತ್ತೆ, ಅದಕ್ಕೆ ತಗೊಂಡ್ಬಂದಿದ್ವಿ.
ಅರ್ಧ ಲೀಟರ್, ಅರ್ಧ ಲೀಟರ್, ಅರ್ಧ ಲೀಟರ್ ಹಾಲು ತಗೊಂಬಂದೀವಿ.
ಗಟ್ಟಿ ಹಾಲು, ನೀರ್ ಹಾಕಿದ್ರೆ ಚೆನ್ನಾಗಾಗ್ತದೆ.
ಟೀ ಮಾಡಿ ಟೀ ಕುಡಿತೀವಿ. ಸರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಬಾಯ್.